Welcome to Plantation Info. ಹೆಚ್ಚಿನ ಸಾಂದ್ರತೆಯ ಕಾಳುಮೆಣಸನ್ನು ಬೆಳೆಯಲು ಇಚ್ಛಿಸುವವರು payyani ಮರದಲ್ಲಿ ಕಾಳುಮೆಣಸನ್ನು ಬೆಳೆಸಬಹುದು. Payyani ಮರವು ತುಂಬ ವೇಗವಾಗಿ ಬೆಳೆಯುತ್ತದೆ ಹಾಗೂ ಇದರಲ್ಲಿ ಕಾಳುಮೆಣಸು ತುಂಬ ಚೆನ್ನಾಗಿ ಹಬ್ಬುತ್ತದೆ. Payyani ಗಿಡವನ್ನು ನೆಟ್ಟು 10ರಿಂದ 12 ತಿಂಗಳ ಅಂತರದಲ್ಲಿ ಇದಕ್ಕೆ ಮೆಣಸಿನ ಬಳ್ಳಿಯನ್ನು ಹಬ್ಬಿಸಬಹುದು. ಈ ಗಿಡವು ನೇರವಾಗಿ ಬೆಳೆಯುವುದರಿಂದ ಇದರಲ್ಲಿ ಮೆಣಸಿನ ಕೃಷಿಯನ್ನು ಮಾಡುವುದು ಉತ್ತಮ. ಕಡಿಮೆ ಅಂತರದಲ್ಲಿ ಗಿಡಗಳನ್ನು ನೆಡಬಹುದು. ಅಂದರೆ 10 ಇಂಟು 10 ಅಡಿಗಳ ಅಂತರದಲ್ಲಿ ಈ ಗಿಡಗಳನ್ನು ನೆಟ್ಟು ಇದರಲ್ಲಿ ಮೆಣಸಿನ ಬಳ್ಳಿಯನ್ನು ಹಬ್ಬಿಸಬಹುದು. ಹಾಗೆಯೇ payyani ಗಿಡವು ಮೆಣಸಿನ ಬಳ್ಳಿಗೆ ಬೇಕಾದ ನೆರಳನ್ನು ಕೂಡ ಒದಗಿಸುತ್ತದೆ ಹಾಗೂ ಈ ಮರವು ನೈಟ್ರೋಜನ್ ಕೂಡ ಫಿಕ್ಸೇಷನ್ ಮಾಡುತ್ತದೆ. ಗೊಬ್ಬರ ಗಿಡ ಅಥವಾ ಹಾಲುವಾಣ ಮರಗಳಿಗೆ ಕಂಪೇರ್ ಮಾಡಿದರೆ ಈ ಮರವು ತುಂಬ ಗಟ್ಟಿಯಾಗಿರುತ್ತದೆ. ಗಾಳಿಗೆ ಇದರ ಗೆಲ್ಲುಗಳು ಮುರಿಯುವುದಿಲ್ಲ. ಈ ಮರದ ಎತ್ತರವನ್ನು ಕೂಡ ನೀವು ನಿಯಂತ್ರಣದಲ್ಲಿ ಇಡಬಹುದು ಹಾಗೂ ಈ ಮರಕ್ಕೆ ಕಾಯಿಲೆಗಳು ಕೂಡ ಕಡಿಮೆ ಆಗಿರುತ್ತದೆ. ಒಂದು ಎಕರೆಗೆ 10 ಅಡಿಗಳ ಅಂತರದಂತೆ 435 ಗಿಡಗಳನ್ನು ಹಾಕಬಹುದು. ಅದರಲ್ಲಿ 435 ಮೆಣಸಿನ ಬಳ್ಳಿಗಳನ್ನು ನೆಟ್ಟರೆ ಸರಿಸುಮಾರು 2,500 ಕೆಜಿ ಒಣ ಮೆಣಸನ್ನು ಪಡೆಯಬಹುದು. ಇದರ ಮಾರುಕಟ್ಟೆ ಬೆಲೆ ಅಂದಾಜು 15 ಲಕ್ಷ ರೂಪಾಯಿ ಆಗಿರುತ್ತದೆ. ಹಾಗಾಗಿ ನೀವು ಕೂಡ ಹೆಚ್ಚಿನ ಸಾಂದ್ರತೆಯ ಕಾಳುಮೆಣಸು ಬೆಳೆಯಬೇಕೆಂದಿದ್ದರೆ payyani ಮರದಲ್ಲಿ ಬೆಳೆಸಬಹುದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. Thank you.